ನಮಸ್ತೆ, ನನ್ನ ಹೆಸರು ದೀಪಾ ಅಂತ ಹೇಳಿ. ನಾನು Daijiworld Swara Sagara ಸ್ಪರ್ಧಿ ದರ್ಶನ್ ರಾಜ್ ಅವರ ತಾಯಿ ಮಾತಾಡೋದು. ನನ್ನ ಮಗನಿಗೆ ಸಂಗೀತ ಅಂದರೆ ಭಾರಿ ಇಷ್ಟ. ಸಣ್ಣಿಂದ ತುಂಬ ಅವನು ಸಂಗೀತದಲ್ಲೇ ಇದು ಮಾಡ್ತಾಯಿದ್ದ. ಈಗ ಅವನಿಗೊಂದು ಅವಕಾಶ ಸಿಕ್ಕಿದೆ Udupi ಇದರಲ್ಲಿ. ಅವನದು ತುಂಬ ಆಸೆ. ಅವನು ಸಣ್ಣಿಂದ ಕೂಡ ಅವನಿಗೆ ಸಂಗೀತ ಅಂದರೆ ತುಂಬಾ ಪ್ರೀತಿ. ತುಂಬ ಕಡೆ ಎಲ್ಲ ಪ್ರಯತ್ನ ಮಾಡಿದ್ದಾನೆ. ಈಗ ಒಂದು ಒಳ್ಳೆ ವೇದಿಕೆ ಸಿಕ್ಕಿದೆ ಅವನಿಗೆ. ಇದರಲ್ಲಿ ಅವನು ಗೆದ್ದು ಬಂದರೆ ನಂಗೆ ಭಾರಿ ಖುಷಿಯಾಗುತ್ತೆ. ಮತ್ತು ಅವನು ಸಂಗೀತ ಅಂದರೆ ಅವನ ಲೈಫ್ ಅಂತ ಹೇಳ್ಬೋದು. ಯಾವಾಗಲೂ ಸಂಗೀತ ಸಂಗೀತ ಯಾವಾಗಲೂ ಹಾಡ್ತಾ ಇರ್ತಾನೆ. ಈಗ ಕೂಡ ಅವನು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ. ಆ ಕಂಪನಿಯವರು ಕೂಡ ಅವನಿಗೆ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಮನೆಯಲ್ಲಿ ಕೂಡ ಎಲ್ಲರೂ ಹಾಗೆ ಅವನಿಗೆ ತುಂಬ ಸಪೋರ್ಟ್ ಆಗಿದ್ದಾರೆ. ನಂಗೆ ನಿಜ ಅವನು ಸರ್ಪ್ರೈಸ್ ಕೊಟ್ಟಿದ್ದಾನೆ, ನನಗೋಸ್ಕರ ಡೆಡಿಕೇಶನ್ ಮಾಡಿದ್ದಾನೆ ಅಂತಲೇ ಗೊತ್ತಿಲ್ಲ. ಇಲ್ಲಿ ಬಂದ ನಂತರನೇ ಗೊತ್ತಾಗಿದ್ದು ನನಗೆ. ಎವ್ರಿ ವೀಕೆಂಡ್ ನಾವು ಅವನ ಹಾಡಿಗೋಸ್ಕರ ಕಾಯ್ತಾ ಇರ್ತೇವೆ. ಪ್ರತಿ ಭಾನುವಾರ ನಾವು ಸಂಜೆ ಆರು ಗಂಟೆಗೆ ಅವನು ಪ್ರೋಗ್ರಾಮನ್ನು ನೋಡ್ತಾ ಇರ್ತೇವೆ. ತುಂಬಾ ಖುಷಿ ಇದೆ. ಅವನು ಅಷ್ಟು ಜನರಲ್ಲಿ ಅವನೀಗ ಇಷ್ಟು ರೌಂಡ್ ತನಕ ಬಂದಿದ್ದಾನೆ ಅಂತ ಹೇಳಿದೆ. ಅಷ್ಟೇ ಡೆಡಿಕೇಶನ್ ಕೊಡ್ತಾನೆ ಅವನು. ತುಂಬ ಹಾರ್ಡ್ ವರ್ಕರ್. ಸಂಗೀತ ಅಂದರೆ ಅವನ ಲೈಫ್ ಅಂತ ಹೇಳ್ಬೋದು. ಹಾಗಾಗಿ ಅವನು ಈ ರೌಂಡಲ್ಲಿ ಸೆಲೆಕ್ಟ್ ಆಗಿರೋದು ಖುಷಿ.
ತಾಯಿ ತಾಯಿ ಲಾಲಿ ಹಾಡೋ ಭೂಮಿ ತಾಯಿಗೆ, ತಾಯಿ ತಾಯಿ ಲಾಲಿ ಹಾಡೋ ಹೆತ್ತ ತಾಯಿಗೆ. ಹೊರುವಳು ಭೂಮಿ ಭಾರ, ಹೆರುವಳು ತಾಯಿ ನೋವ, ತ್ಯಾಗಮಯಿ ತಾಯಿ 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 ಲಾಲಿ ಹಾಡೋ ಭೂಮಿ ತಾಯಿಗೆ, ಲಾಲಿ ಹಾಡೋ ಹೆತ್ತ ತಾಯಿಗೆ.
ಕರುಳ ಕುಡಿಯ ಸುಖ ಕೋರಿ ಗೂಡಿನಿಂದ ಹೊರಹಾರಿ ಅಲೆವಳು ದಣಿವಳು ಅನುಕ್ಷಣ ಮಿಡಿವಳು. ಕಾಲಕೂಟವನು ಸಹಿಸಿ ಕಾಮಕೂಟವನು ಕ್ಷಮಿಸಿ ಜಗವನೇ ಮಗುವಿನ ತೆರದಲ್ಲಿ ತಿಳಿವಳು ಅಳುವಳು ಅಬಲೆಯು ಎಂದು ಉಳಿವಳು ಮಗುವಿದೆಯೆಂದು ಪ್ರೇಮಮಯಿ ತಾಯಿ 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 ಲಾಲಿ ಹಾಡೋ ಭೂಮಿ ತಾಯಿಗೆ, ಲಾಲಿ ಹಾಡೋ ಹೆತ್ತ ತಾಯಿಗೆ.